Hi hello friends, welcome back my channel. ಇವತ್ತು ನಾನು ನಿಮಗೆಲ್ಲ ನಮ್ಮ ಬಿಳಿ ಕೂದಲನ್ನ ಹೇಗೆ ನಾವು ಮೆಹಂದಿ ಅಪ್ಲೈ ಮಾಡ್ಕೊಳ್ತೇವೋ ಅಂತ ನಿಮಗೆಲ್ರಿಗೂ ಗೊತ್ತಿದೆ. ಆದರೆ ನಾನು ಇವತ್ತು ನಿಮಗೊಂದು ಡಿಫ್ರೆಂಟ್ ಟಿಪ್ಸ್ನ ಹೇಳ್ಕೊಡ್ತಾ ಇದ್ದೇನೆ. ಮೆಹಂದಿಯಲ್ಲಿ ಎಲ್ಲರೂ ಜಾಸ್ತಿ ಜನ ಅಂತೂ ನೀರು ಹಾಕಿ ಯೂಸ್ ಮಾಡ್ಕೋತಾರೆ. ಆದರೆ ನಾನು ನಿಮಗೆ ಹೇಗೆ ಮೆಹಂದಿನ ಅಪ್ಲೈ ಮಾಡ್ಕೋಬೇಕು ಅಂತ ಹೇಳ್ಕೊಡ್ತಾ ಇದ್ದೇನೆ. ನೋಡಿ, ಬಿಳಿ ಕೂದಲು ಎಷ್ಟಾಗಿದೆ ಅಂತ ನೀವೇ ನೋಡ್ಬೋದು. ಅದನ್ನು ಹೇಗೆ ಅಪ್ಲೈ ಮಾಡ್ಕೋಬೇಕು ಅಂತೂ ಕೂಡ ತೋರಿಸ್ತಾ ಇದ್ದೇನೆ. ಈ ಮೆಹಂದಿನ ಹೇಗೆ ರೆಡಿ ಮಾಡ್ಕೊಳ್ಬೇಕು ಅಂತ ಕೂಡ ನಿಮಗೆ ಹೇಳ್ತಾ ಇದ್ದೇನೆ. ನಾನು ಆಲ್ರೆಡಿ ಇದು ಮೆಹಂದಿನ ರೆಡಿ ಮಾಡ್ಕೊಂಡು ಇಟ್ಕೊಳ್ತಾ ಇದ್ದೇನೆ. ನಾವೆಲ್ಲರೂ ತಲೆಗೆ ಎಲ್ಲ ಮೆಹಂದಿ ಕೂಡ ಯೂಸ್ ಮಾಡ್ಕೊಳ್ತೇವೆ. ಆದರೆ ನಾನಿಲ್ಲಿ ಸ್ವಲ್ಪ ನ್ಯಾಚುರಲ್ ಆಗಿರುವಂಥ ಪಾಕೆಟ್ನ ಕೂಡ ಇಲ್ಲಿ ಯೂಸ್ ಮಾಡ್ತಾ ಇದ್ದೇನೆ. ಅದು ಕೂಡ ನೀಶಾ ಮೆಹಂದಿ. ನೀಶಾ ಮೆಹಂದಿನೇ ಯಾಕೆ ಯೂಸ್ ಮಾಡ್ತಾ ಇದ್ದೀನಿ ಅಂದರೆ, ಇದರಲ್ಲಿ ದಾಸವಾಳ ಹಾಗೂ ಅಲೋವೆರಾ ಹಾಗೆ ನೆಲ್ಲಿಕಾಯಿ ಇಂಥ ಪ್ರೋಟೀನ್ ಅಂಶ ಇರುವ ಕೂಡ ಈ ಮೆಹಂದಿ ರೆಡಿ ಆಗಿರುತ್ತೆ. ಆದ ಕಾರಣ ನಾನು ಇವತ್ತು ನೀಶಾ ಮೆಹಂದಿಯಿಂದ ನಿಮಗೆ ಹೇಗೆ ಅಪ್ಲೈ ಮಾಡ್ಕೊಳ್ಬೇಕು ಅಂತ ಹೇಳ್ತಾ ಇದ್ದೀನಿ. ನಿಮಗೆ ಯಾವ ಮೆಹಂದಿ ಇಷ್ಟನೋ ನೀವು ಆ ಮೆಹಂದಿ ಕೂಡ ಯೂಸ್ ಮಾಡ್ಕೊಳ್ಬಹುದು. ನಾನಿಲ್ಲಿ ನೀಶಾ ಮೆಹಂದಿನೇ ಯೂಸ್ ಮಾಡ್ಕೊಳ್ತಾ ಇದ್ದೇನೆ. ಇದು ಬ್ಲ್ಯಾಕ್ ಆಗಿ ಕೂಡ ತುಂಬಾ ಜ ಬೇಗ ಕಾಣಿಸುತ್ತೆ ಹಾಗೂ ಇದು ತುಂಬಾ ಎಫೆಕ್ಟಿವ್ ಆಗಿ ಯೂಸ್ ಮಾಡುತ್ತೆ. ಆದ ಕಾರಣ ನಾನು ಇವತ್ತು ನೀಶಾ ಮೆಹಂದಿನೇ ಯೂಸ್ ಮಾಡ್ತಾ ಇದ್ದೇನೆ. ಹಾಗಾದರೆ ತಡ ಮಾಡದೆ ಬನ್ನಿ ನೋಡೋಣ ಈ ಈ ಒಂದು ಪ್ಯಾಕ್ನ ಹೇಗೆ ಯೂಸ್ ಮಾಡ್ಕೊಳ್ಬೋದು ಮತ್ತು ಹೇಗೆ ರೆಡಿ ಮಾಡ್ಕೊಳ್ಬೋದು ಅಂತ. ನಾನಿಲ್ಲಿ ಒಂದು ಒಂದು ಬೌಲ್ನಲ್ಲಿ ಆಲ್ರೆಡಿ ನೀರನ್ನ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಆದರೆ ಈ ನೀರನ್ನ ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ಈ ನೀರನ್ನ ರೆಡಿ ಮಾಡೋದಕ್ಕೆ ಸ್ವಲ್ಪ ಕರಿಬೇವು ಹಾಗೂ ಟೀ ಟೀ ಪುಡಿ ಕೂಡ ಯೂಸ್ ಮಾಡಿ ಮಾಡಿದ್ದೇನೆ. ನೀರಲ್ಲಿ ಸ್ವಲ್ಪ ಕರಿಬೇವು ಹಾಗೂ ಟೀ ಪುಡಿನ ಹಾಕಿ ಕುದಿಸ್ಕೊಳ್ಳಿ. ಆಮೇಲೆ ಈ ಪ್ಯಾಕ್ನ ರೆಡಿಯಾಗುತ್ತೆ ಈ ಒಂದು ನೀರು. ಹಾಗೂ ನಾನಿಲ್ಲಿ ಈ ಒಂದು ಮೆಹಂದಿನ ಕಲಿಸ್ಕೊಳ್ಳೋದಕ್ಕೆ ನಾನಿಲ್ಲಿ ಒಂದು ಬೌಲ್ ತೊಗೊಳ್ತಾ ಇದ್ದೀನಿ. ಹಾಗೂ ನಮ್ಮ ಕೂದಲು ಎಷ್ಟು ಉದ್ದ ಇದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ನಾವು ಎಷ್ಟು ಪ್ಯಾಕೆಟ್ ಮೆಹಂದಿನ ಯೂಸ್ ಮಾಡ್ಕೊಳ್ಬೋದು ಅಂತ. ನಾನಿಲ್ಲಿ ಎರಡು ಮೂರು ಪ್ಯಾಕೆಟ್ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಕೂದಲು ಎಷ್ಟು ಉದ್ದ ಇದೆ ಅಷ್ಟರ ಮೇಲೆ ಡಿಪೆಂಡ್ ಆಗುತ್ತೆ ಮೆಹಂದಿನ ಎಷ್ಟು ಹಾಕ್ಕೊಳ್ಬೇಕು ಅಂತ. ನಾನು ಇನ್ನೊಂದು ಪ್ಯಾಕೆಟ್ ಕೂಡ ಯೂಸ್ ಮಾಡ್ಕೋತಾ ಇದ್ದೇನೆ ಈ ಮೆಹಂದಿಗೆ. ಹಾಗೂ ನಾನು ಇಲ್ಲಿ ನೀರನ್ನ ರೆಡಿ ಮಾಡ್ಕೊಂಡಿರೋದನ್ನು ನಿಮ್ಗೆ ತೋರಿ ಹೇಳಿದ್ದೇನೆ. ಆ ನೀರನ್ನ ಇದರೊಳಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಮಗೆ ತುಂಬಾ ತುಂಬ ತೆಳುವಾಗಿ ಕೂಡ ಈ ಮೆಹಂದಿನ ಮಿಕ್ಸ್ ಮಾಡ್ಕೊಳ್ಬೇಡಿ, ಏಕೆಂದರೆ ಈ ತಲೆಗೆ ಚೆನ್ನಾಗಿ ಕೂಡು ಕುಂತ್ಕೊಳ್ಳೋದಿಲ್ಲ. ಈ ಮೆಹಂದಿ ಈಗ ರೆಡಿ ಆಗಿದೆ. ಸ್ವಲ್ಪ ಗಟ್ಟಿ ಆದರೆ ಇನ್ನೂ ಸ್ವಲ್ಪ ನೀರನ್ನ ಕಲಿಸ್ಕೊಳ್ಳಿ.
ಈ ಮೆಹಂದಿನ ಒಂದು ನಾವು ಹಚ್ಕೊಳ್ಳೋಂಥ ಬ್ರಷ್ನ ತೊಗೊಳ್ಳಿ, ಅದರಿಂದನೇ ಯೂಸ್ ಮಾಡ್ಕೊಳ್ಳಿ. ನಮ್ಮ ತಲೆ ಕೂಡ ಹಚ್ಕೊಳ್ಳೋದಕ್ಕೆ ತುಂಬಾ ಈಸಿಯಾಗಿ ವರ್ಕ್ ಮಾಡುತ್ತೆ. ಆದ ಕಾರಣ ನಾನಿಲ್ಲೊಂದು ಬ್ರಷ್ ಕೂಡ ತೊಗೊಂಡಿದ್ದೀನಿ. ಅದು ಹಿಕ್ಕೋದಕ್ಕೂ ಬರುತ್ತೆ ಹಾಗೂ ಹಚ್ಚೋದಕ್ಕೂ ಬರುತ್ತೆ. ಆದ ಕಾರಣ ಆ ಬ್ರಷ್ನ ಯೂಸ್ ಮಾಡ್ತಾ ಇದ್ದೇನೆ. ನೀವು ಕೂಡ ಅದನ್ನೇ ಯೂಸ್ ಮಾಡ್ಕೊಳ್ಳಿ, ತುಂಬಾ ಬೇಗ ಯೂಸ್ ಆಗುತ್ತೆ. ಹಾಗೂ ಇದರ ಇದು ಒಂದು ಫೈವ್ ಮಿನಿಟ್ಸ್ ಬಿಟ್ಟು ನಾನು ಬಿಟ್ಟಿದ್ದೇನೆ. ಆಮೇಲೆ ಸ್ವಲ್ಪ ಗಟ್ಟಿ ಆದರೆ ಆಮೇಲೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡು ಆಮೇಲೆ ಸ್ವಲ್ಪ ಕಲಿಸ್ಕೊಳ್ಳಿ. ನೋಡ್ಬೋದು ಎಷ್ಟು ಚೆನ್ನಾಗಿ ಕಲ್ತಿದೆ ಅಂತ. ಹಾಗೂ ಒಂದು ಫೈವ್ ಮಿನಿಟ್ಸ್ ಬಿಟ್ಟರೆ ಇದು ತುಂಬಾ ಬ್ಲ್ಯಾಕಾಗಿ ಕಾಣುತ್ತೆ. ಆದ ಕಾರಣ ನಾನಿಲ್ಲಿ ಫೈವ್ ಮಿನಿಟ್ಸ್ನ ಬಿಟ್ಟು ಆಮೇಲೆ ಅಪ್ಲೈ ಮಾಡ್ಕೋತೇನೆ. ಇದನ್ನು ಹೇಗೆ ಅಪ್ಲೈ ಮಾಡಬೇಕು ಅಂದರೆ, ನಮ್ಮ ತಲೆಗೆ ಸ್ವಲ್ಪ ಕೂಡ ಎಣ್ಣೆ ಇರಬಾರ್ದು ಹಾಗೂ ನಾವು ಮೊದಲೇ ತಲೆನ ವಾಶ್ ಮಾಡ್ಕೊಂಡಿರಬೇಕು. ಆಮೇಲೆ ಇದನ್ನು ಅಪ್ಲೈ ಮಾಡಿಕೊಂಡ್ರೆ ಚೆನ್ನಾಗಾಗುತ್ತೆ. ತಲೆನ ವಾಶ್ ಮಾಡಿಕೊಂಡ್ರೆ ಮೆಹಂದಿ ಕೂಡ ಚೆನ್ನಾಗಿ ಕೂಡುತ್ತೆ. ಎಣ್ಣೆ ಹಚ್ಕೊಂಡಿದ್ರೆ ಅದು ಮೆಹಂದಿ ಎಷ್ಟು ಕೂಡ ಕೂಡೋದಿಲ್ಲ ಹಾಗೂ ಮೆಹಂದಿ ಹಚ್ಚಿ ಕೂಡ ಏನು ಉಪಯೋಗ ಕೂಡ ಆಗೋದಿಲ್ಲ. ಆದ ಕಾರಣ ಮೊದಲೇ ನಾವು ತಲೆನ ವಾಶ್ ಮಾಡ್ಕೊಂಡಿರಬೇಕು. ನೋಡಿ, ಕೂ ತಲೆಯಲ್ಲಿ ಎಷ್ಟು ಬಿಳಿ ಕೂದಲುಗಳ ಸಮಸ್ಯೆ ಇದೆ ಅಂತ ನೀವೇ ಕಾಣ್ಬೋದು. ನಾನು ಇದನ್ನು ಅಪ್ಲೈ ಮಾಡಿ ಕೂಡ ನಿಮ್ಗೆ ತೋರಿಸ್ತೇನೆ. ಇದನ್ನು ಅಪ್ಲೈ ಮಾಡಿದ ನಂತರ ನಾವು ಒಂದು ಅರ್ಧ ಗಂಟೆ ಬಿಟ್ಟು ವಾಶ್ ಮಾಡ್ಕೊಳ್ಬೇಕು. ವಾಶ್ ಮಾಡಿ ವಾಶ್ ಹೇಗೆ ಮಾಡಬೇಕು ಅಂದರೆ ಶಾಂಪೂ ಹಾಕಬಾರ್ದು. ಶಾಂಪೂ ನೆಕ್ಸ್ಟ್ ಡೇ ಹಾಕಿದ್ರೂ ಕೂಡ ಆಗುತ್ತೆ. ಆವತ್ತೇ ಶಾಂಪೂ ಹಾಕಿದ್ರೆ ಅಷ್ಟೆಲ್ಲ ಮೆಹಂದಿ ಕೂಡ ಕಲರ್ ಬೇಗ ಹೋಗುತ್ತೆ. ಆದ ಕಾರಣ ಆವತ್ತು ಹಾಗೆ ನೀರಿಂದ ತೊಳ್ಕೊಳ್ಳಿ. ನೋಡಿ, ಹೀಗೆ ಎಲ್ಲ ಕೂದಲು ಸರಿ ಮಾಡಿಕೊಂಡು ಹಚ್ಕೊಳ್ಬೇಕು, ಎಲ್ಲೆಲ್ಲ ಬಿಳಿ ಕೂದಲಾಗಿದೆ ಅಂತ ನೋಡಿಕೊಂಡು. ಹೀಗೆ ನಮ್ಮ ಫುಲ್ ತಲೆಯಲ್ಲಿ ಮೆಹಂದಿನ ಹೀಗೆ ಅಪ್ಲೈ ಮಾಡ್ಕೊಳ್ತಾ ಹೋಗಿ, ಹೀಗೆ ಕೂದಲನ್ನ ಬಿಚ್ಚಿ ಬಿಚ್ಚಿ ಎಲ್ಲೆಲ್ಲಿ ನಮ್ಮ ವೈಟ್ ಹೇರ್ಸ್ ಇದೆ, ಜಾಸ್ತಿ ನಮ್ಮ ಕೂದಲು ಒಳಗಡೆನೇ ವೈಟ್ ಹೇರ್ಸ್ ಆಗೋದು. ಆದ ಕಾರಣ ಹೀಗೆ ಬಿಚ್ಚಿ ಎಲ್ಲ ಕಡೆಯಲ್ಲಿ ಹಚ್ಚಿ. ತುಂಬ ಜನಕ್ಕೆ ಮೆಹಂದಿ ಪ್ಯಾಕೆಟ್ ಹೇಗೆ ಯೂಸ್ ಮಾಡ್ಕೊಳ್ಳೋದು ಅಂತಲೇ ಗೊತ್ತಿರಲ್ಲ. ಅವರು ಡೈರೆಕ್ಟಾಗಿ ನೀರು ಹಾಕಿಯೇ ಯೂಸ್ ಮಾಡ್ತಾರೆ. ಆದ ಕಾರಣ ನಮ್ಮ ತಲೆ ಕೂದಲು ಕೂಡ ಬೇಗ ವೈಟ್ ಆಗುತ್ತೆ. ಹೀಗೆ ಒಂದು ನೀವು ನೀರನ್ನ ರೆಡಿ ಮಾಡಿ, ಡಿಕಾಷನ್ನ ರೆಡಿ ಮಾಡಿ ಹೀಗೆ ಮೆಹಂದಿನ ಅಪ್ಲೈ ಮಾಡಿಕೊಂಡ್ರೆ ನಿಮ್ಮ ಕೂದಲು ಒಂದು ತಿಂಗಳವರೆಗೂ ಕೂಡ ಬೇಗ ವೈಟ್ ಆಗೋದಿಲ್ಲ. ಆದ ಕಾರಣ ನಾನು ಈ ಡಿಕಾಷನ್ನ ಇವತ್ತು ನಿಮಗೆ ಹೇಳ್ಕೊಡ್ತಾ ಇದ್ದೇನೆ. ಹೀಗೆ ನೀವು ಕೂಡ ಅಪ್ಲೈ ಮಾಡಿ ನೋಡಿ. ನಿಮಗೂ ಕೂಡ ಈ ಒಂದು ಟಿಪ್ಸ್ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಹಾಗೂ ಇಷ್ಟವಾದರೆ ಲೈಕ್ ಮಾಡಿ.